ನಾನು ಇವತ್ತು ಕಾಫಿ ವೈರಲ್ ಹ್ಯಾಕ್ ಟ್ರೈ ಮಾಡ್ತಿದ್ದೀವಿ. ಇದಕ್ಕೆ ನಾವು ಫಸ್ಟು ನಾನು ಬ್ರೂ ಪೌಡರ್ ಹಾಕ್ಕೊಳ್ತಿದ್ದೀವಿ. ನೀವು ಯಾವುದಾದ್ರೂ ಹಾಕ್ಕೋಬೋದು. ಫುಲ್ ಒಂದು ಪ್ಯಾಕೆಟ್ ಹಾಕ್ಕೋಬೇಕು. ಆಮೇಲೆ ಸಕ್ಕರೆ ಎಷ್ಟು ಬೇಕಾದರೂ ಹಾಕ್ಕೋಬೋದು. ನಾನು 2 ಸ್ಪೂನ್ಸ್ ಹಾಕ್ಕೊಳ್ತಿದ್ದೀವಿ. ಆಮೇಲೆ ಇದಕ್ಕೆ 2 ಸ್ಪೂನ್ಸ್ ವಾಟರ್ ಹಾಕ್ಕೋಬೇಕು. 2 ಸ್ಪೂನ್ಸ್ ಹಾಕಬೇಕು. ಕಡಿಮೆ ಹಾಕ್ಕೊಂಡ್ರೆ ಒಳ್ಳೆಯದು. ಆಮೇಲೆ ಇನ್ನೂ ಬೇಕಂದರೆ ವಾಪಸ್ ಹಾಕ್ಕೋಬೋದು. ಆಮೇಲೆ ಇದರಲ್ಲಿ ಸ್ಟರ್ ಮಾಡಬೇಕು. ಈ ಥರ 5 ಮಿನಿಟ್ಸ್ ಮಾಡಬೇಕು. ಇದು ಕುಡಿಯೋಕ್ಕೆ ಟೇಸ್ಟು ಚೆನ್ನಾಗಿರತ್ತೆ. ಈ ಥರ ಪೇಸ್ಟ್ ಆದಮೇಲೆ ಇನ್ನೇನು ಆಗ್ತಿದೆ, ಇದಾದಮೇಲೆ ಇದಕ್ಕೆ ಹಾಲು ಹಾಕ್ಕೊಂಡ್ರೆ ಕುಡಿಬೋದು. ಬಿಸಿ ಹಾಲಿಗೆ ಇದನ್ನು ಈ ಪೇಸ್ಟ್ ಹಾಕ್ಕೊಂಡು ಕುಡಿದ್ರೆ ಚೆನ್ನಾಗಿರುತ್ತೆ. ಈ ಥರ ಸ್ಟರ್ ಮಾಡಿದ್ದಕ್ಕೆ ಈ ಥರ ಬಂತು. ಈ ಥರ ಪೇಸ್ಟ್ ರೆಡಿಯಾಗಿದೆ. ಇವಾಗ ಇದನ್ನು ಹಾಲಿಗೆ ಹಾಕೋದ, ಬಿಸಿ ಹಾಲಿಗೆ ಹಾಕಿದ. ಇವಾಗ ಇದೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಸ್ಮೂತಾಗಿದೆ, ಟೆಕ್ಸ್ಚರು ಈ ಥರ ಇದೆ. ಇವಾಗ ಇದನ್ನು ಹಾಲಿಗೆ ಬಿಸಿ ಹಾಲಿಗೆ ಹಾಕೋದ ಬನ್ನಿ. ಇವಾಗ ಒಂದು ಸ್ಪೂನ್ ಹಾಕಬೇಕು, ಇಷ್ಟೇ ಹಾಕಬೇಕು. ಇದನ್ನು ಇಟ್ಕೊಂಡು ಕುಡಿಬೋದು. ನೋಡಿ, ಇವಾಗ ಇದಕ್ಕೆ ಬಿಸಿ ಹಾಲು ಹಾಕದ. ಇವಾಗ ಹಾಲು ಹಾಕ್ತಿದ್ದೀವಿ. ಕಡಿಮೆ ಅನಿಸಿದ್ರೆ ಇನ್ನೊಂದು ಸ್ವಲ್ಪ ಹಾಕೋಬೋದು. ಇವಾಗ ಕಾಫಿ ರೆಡಿ ಆಗಿದೆ. ಇದನ್ನು ಕುಡಿದ್ರೆ ಚೆನ್ನಾಗಿರುತ್ತೆ. Thank you. ಈ ಥರ ರೆಸಿಪೀಸ್ ಬೇಕಾಗಿದ್ದರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಥರದ್ದು ಇನ್ಯಾವ್ದಾದ್ರು ವೀಡಿಯೋಸ್ ಬೇಕಾದರೆ ಕಾಮೆಂಟ್ ಮಾಡಿ. Thank you.